ಸಂಜೆ ಮಕ್ಕಳಿಗೆ ಆರೋಗ್ಯಕರವಾಗಿ ಏನಾದ್ರು ತಿಂಡಿ ಮಾಡಿಕೊಡ್ಬೇಕು ಅಂತಂದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಒಂದು ಯೂನೀಕ್ ಆಗಿರುವಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಉಪಯೋಗಿಸಿ ಇವತ್ತು ನಾವು ಮೆಂತ್ಯ ಸೊಪ್ಪಿನ ಹಬೆ ಕಡುಬನ್ನು ಮಾಡೋಣ. ಕಡಿಮೆ ಎಣ್ಣೆಯಿಂದ ಮಾಡುವಂತಹ ತಿಂಡಿ ಇದು. ಗರಿಗರಿಯಾಗಿ ತುಂಬ ರುಚಿಯಾಗಿರುತ್ತೆ. ಯಾರೆಲ್ಲ ಸೊಪ್ಪು ತಿನ್ನಲ್ಲ ನೋಡಿ ಅಂಥ ಮಕ್ಕಳಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಬನ್ನಿ ಇದನ್ನು ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಮಿಕ್ಸಿಂಗ್ ಬೌಲಿಗೆ ಸಣ್ಣದಾಗಿ ಹೆಚ್ಚಿರುವಂತಹ ದೊಡ್ಡ ಕಟ್ಟಿನಷ್ಟು ಮೆಂತ್ಯ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಆದಷ್ಟು ಎಳೆಯ ಸೊಪ್ಪನ್ನು ತಗೊಳ್ಳಿ. ದಂಟಿನ ಭಾಗ ತುಂಬ ಬಲ್ತಿದ್ರೆ ಅದನ್ನು ತೆಗೆದು ಸೊಪ್ಪನ್ನಷ್ಟೇ ಯೂಸ್ ಮಾಡಿ. ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನೀವು ಮೆಂತ್ಯ ಸೊಪ್ಪಿನೊಟ್ಟಿಗೆ ಪಾಲಕ್ ಸೊಪ್ಪನ್ನು ಸೇರಿಸಿದ್ರೂ ಆಗತ್ತೆ, ಚೆನ್ನಾಗಾಗತ್ತೆ. ಕೊತ್ತಂಬರಿ ಸೊಪ್ಪು ಮೆಂತ್ಯ ಸೊಪ್ಪನ್ನು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಖಾರಕ್ಕೆ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಖಾರವನ್ನು ನೀವು ನೋಡ್ಕೊಳ್ಳಿ, ನಿಮಗೆ ಜಾಸ್ತಿ ಬೇಕೋ ಅಥವಾ ಕಡಿಮೆ ಬೇಕೋ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಅರಿಶಿಣದನ್ನು ಹಾಕ್ತಾ ಇದ್ದೇನೆ. ಒಂದು ಚಮಚದಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಮೆಂತ್ಯ ಸೊಪ್ಪು ಕಹಿ ಇರೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿರಬೇಕು. ಬೆಲ್ಲದ ಬದಲು ಸಕ್ಕರೆ ಬೇಕಾದ್ರೂ ಹಾಕ್ಕೋಬೋದು. ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡಿಟ್ರೆ ಸೊಪ್ಪು ನೀರನ್ನು ಬಿಡುತ್ತೆ. ಆವಾಗ ನಮಗೆ ಹಿಟ್ಟನ್ನು ಕಲಸಲಿಕ್ಕೆ ಕಡಿಮೆ ನೀರು ಸಾಕಾಗತ್ತೆ. ಒಂದು 10 ನಿಮಿಷ ಅದನ್ನು ಬಿಟ್ಟು ಇದಕ್ಕೆ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಕಾಲು ಕಪ್ಪಿನಷ್ಟು ರವೆ ಹಾಕೋತಾ ಇದ್ದೀನಿ. ಹಾಗೆ ಕಾಲು ಕಪ್ಪಿನಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಇಲ್ಲಿ ನೀವು ಗೋಧಿ ಹಿಟ್ಟಿನ ಜೊತೆಗೆ ಜೋಳದ ಹಿಟ್ಟಿದ್ರೆ ಅದನ್ನು ಸಹ ಸೇರಿಸ್ಕೊಳ್ಬೋದು. ಮೊದಲಿಗೆ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಅವಶ್ಯಕತೆಗೆ ಬಿದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನೋಡಿ ಎಷ್ಟು ನೀರು ಒಡೆದಿದೆ. ಆದರೂ ನಾನು ಚೂರು ಚೂರೇ ನೀರನ್ನು ಇದಕ್ಕೆ ಚಿಮುಕಿಸಿ ಈ ಚಪಾತಿ ಹಿಟ್ಟಿನ ಹದ ಎಲ್ಲ ಇರುತ್ತಲ್ಲ ಆ ರೀತಿ ಕಲಿಸ್ಕೊಳ್ಳೋದು. ಕಡಲೆ ಹಿಟ್ಟು, ರವೆ ಮತ್ತು ಗೋಧಿ ಹಿಟ್ಟನ್ನು ಹಾಕಿದ್ದೇನೆ. ಅಕ್ಕಿ ಹಿಟ್ಟು ಹಾಕೋದು ಬೇಡ. ನೋಡಿ ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ಉಂಡೆ ಕಟ್ಟುವಂತಹ ಹದ ಬರಬೇಕು, ಅಲ್ಲಿ ತನಕ ಇದನ್ನು ಕಲಿಸ್ಕೊಳ್ಳಿ. ಸೊಪ್ಪನ್ನು ತುಂಬ ತಿಕ್ಕಿ ಕಲಿಸ್ಬೇಡಿ, ಕಹಿ ಆಗಿಬಿಡತ್ತೆ. ಹಾಗಾಗಿ ಇದನ್ನು ಈ ರೀತಿ ಸಿಲಿಂಡರ್ ಶೇಪ್ನಲ್ಲಿ ನಾನು ಮುದ್ದೆ ಥರ ಮಾಡಿಟ್ಕೊಳ್ತಾ ಇದ್ದೀನಿ. ಇದನ್ನು ನಮಗೆ ಹಬೆಯಲ್ಲಿ ಬೇಯಿಸಲಿಕ್ಕಿದೆ, ಹಾಗಾಗಿ ಇದನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಸಿಲಿಂಡರ್ ಶೇಪ್ನಲ್ಲಿ ಮಾಡ್ಕೊಂಡಿದ್ದೇನೆ. ಇಷ್ಟು ಆಗಿದೆ ನನಗೆ. ನೀರನ್ನು ಕುದಿಯೋದಕ್ಕೆ ಇಟ್ಟು ಆ ಸ್ಟೀಮಿನ ಪ್ಲೇಟ್ ಏನಿದೆ ಅದನ್ನು ಇಟ್ಬಿಟ್ಟು ಅದಕ್ಕೆ ಬೇಕಾದರೆ ಚೂರು ಎಣ್ಣೆಯನ್ನು ಸವರ್ಕೊಳ್ಳಿ, ಅಂಟೋದಿಲ್ಲ. ಇದನ್ನು ಒಂದು 25ರಿಂದ 30 ನಿಮಿಷ ಬೇಯಿಸಬೇಕಾಗತ್ತೆ. ಹಿಟ್ಟಲ್ವಾ, ಹಾಗಾಗಿ ಚೆನ್ನಾಗಿ ಬೇಯಬೇಕು. ನಾನಿಲ್ಲಿ ಒಂದು 25 ನಿಮಿಷ ಇದನ್ನು ಹಬೆಯಲ್ಲಿ ಸ್ಟೀಮ್ ಕುಕ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಬೆಂದರೆ ರುಚಿಯಾಗಿರುತ್ತೆ. ಹಾಗಾಗಿ ನೋಡಿ ಚೆನ್ನಾಗಿ ಬೆಂದಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ ಮೆಂತ್ಯ ಸೊಪ್ಪಿಂದು. ಕೈಗೆ ಸಹ ಅಂಟುತ್ತಾ ಇಲ್ಲ, ಬಣ್ಣ ಸಹ ಬದಲಾಗಿದೆ ಅಲ್ಲ. ಈಗ ಫ್ಲೇಮನ್ನು ಆಫ್ ಮಾಡಿ ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಇದನ್ನು ತೆಕ್ಕೊಳ್ಳೋಣ. ಇದನ್ನು ಮತ್ತೆ ಕಟ್ ಮಾಡಿ ನಮಗೆ ಶಾಲು ಫ್ರೈ ಮಾಡಲಿಕ್ಕಿದೆ. ನನಗೆ ಈ ರೆಸಿಪಿಯನ್ನು ನೋಡಿದಾಗ ಇದು ಒಂಥರ ನಮ್ಮ ಈ ಪತ್ರೊಡೆಗೆ ತುಂಬ ಹೋಲತ್ತೆ ಅಂತ ಅನ್ನಿಸ್ತು. ಗುಜರಾತ್ ಕಡೆ ಮೇಥಿ ಮುಟಿಯಾ ಅಂತ ಹೇಳಿ ಮಾಡ್ತಾರೆ, ನಾವು ಇದನ್ನು ಮೆಂತ್ಯ ಸೊಪ್ಪಿನ ಹಬೆ ಕಡುಬು ಮಾಡೋಣ ಅಲ್ವಾ. ಹಾಗಾಗಿ ನೋಡಿ ಪೂರ್ತಿ ಪೂರ್ತಿಯಾಗಿ ಬೆಂದಿದೆ. ಇವಾಗ ತಣ್ಣಗಾದ ಮೇಲೆ ಇದನ್ನು ರೌಂಡ್ ರೌಂಡಾಗಿ ಚಕ್ರಾಕಾರದಲ್ಲಿ ಕಟ್ ಮಾಡ್ಕೊಳ್ಳೋದು. ಚೆನ್ನಾಗಿ ಬೆಂದಿರೋದ್ರಿಂದ ಈಸಿಯಾಗಿ ಕಟ್ ಮಾಡಲಿಕ್ಕೆ ಸಹ ಬರುತ್ತೆ. ಆದರೂ ಇದನ್ನು ಮತ್ತೊಮ್ಮೆ ನಾವು ಹಬೆಯಲ್ಲಿ ಬೇಯಿಸೋದ್ರಿಂದ ಏನಾಗುತ್ತೆ ಗೊತ್ತಾ, ಅದು ಕ್ರಿಸ್ಪ್ ಆಗುತ್ತೆ. ಆ ಮೇಲ್ಗಡೆ ಲೇಯರೆಲ್ಲ ಏನಿರುತ್ತೆ ಅದು ಕ್ರಿಸ್ಪ್ ಆಗೋ ತನಕ ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಒಂದು ಊಟದೊಟ್ಟಿಗೆ ಒಂದು ಒಳ್ಳೆ ಸೈಡ್ ಡಿಶ್ ಅಲ್ಲದೆ ಸಂಜೆ ಹೊತ್ತು ಸ್ನ್ಯಾಕ್ಸ್ ಥರ ಸಹ ನೀವು ಇದನ್ನು ಮಾಡಿಕೊಡ್ಬೋದು. ಪೂರ್ತಿಯಾಗಿ ನಾನು ಈ ರೀತಿ ಇದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಈಗ ಒಂದು ಫ್ರೈಯಿಂಗ್ ಪ್ಯಾನಿಗೆ 2 ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ನೀವು ಈ ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಬೇಕಾದ್ರೂ ಹಾಕ್ಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೇನೆ, ಒಂದು ಅರ್ಧ ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೇನೆ. ಎಳ್ಳಿನ ಕೋಟಿಂಗ್ ಅದ್ರ ಮೇಲೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಇಂಗನ್ನು ಸೇರಿಸ್ಬಿಟ್ಟು ನಾನು ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಮೆಂತ್ಯ ಸೊಪ್ಪಿನ ಹಬೆ ಕಡುಬನ್ನು ಅದನ್ನು ಸೇರಿಸ್ಬಿಟ್ಟು ಒಂದು ಕಡೆ ಚೆನ್ನಾಗಿ ಕ್ರಿಸ್ಪ್ ಆಗೋ ತನಕ ಬೇಯಿಸ್ಕೊಂಡು ಇನ್ನೊಂದು ಕಡೆ ಅದನ್ನು ಟರ್ನ್ ಮಾಡಿ ಈ ರೀತಿ ನಿಧಾನವಾಗಿ ಬೇಯಿಸ್ಕೊಳ್ತೀನಿ. ಮೇಲಿನ ಲೇಯರ್ ನಾನು ಆಗಲೇ ಹೇಳಿದ ಹಾಗೆ ಸ್ವಲ್ಪ ಗರಿ ಗರಿ ಆಗೋ ತನಕ ಬೇಯಿಸ್ಕೋಬೇಕು, ಆವಾಗ ರುಚಿಯಾಗತ್ತೆ ತಿನ್ನಲಿಕ್ಕೆ. ಅದರಲ್ಲೂ ಈ ತೆಂಗಿನೆಣ್ಣೆ ತಿನ್ನೋರು ರೂಢಿ ಇದ್ದರೆ ಅದು ತುಂಬ ಒಳ್ಳೆ ಪರಿಮಳ ಸಹ ಬರುತ್ತೆ ಮೆಂತ್ಯ ಸೊಪ್ಪಿನ ಒಟ್ಟಿಗೆ ತಿನ್ನಲಿಕ್ಕೆ. ಅಲ್ಲದೆ ನಾನು ಆಗಲೇ ಹೇಳಿದ ಹಾಗೆ ಇದು ಪತ್ರೊಡೆಗೆ ತುಂಬ ಹೋಲತ್ತೆ ಅಂತ ಹೇಳಿದ್ನಲ್ಲ, ನಾವು ಪತ್ರೊಡೆನೂ ಇದೇ ರೀತಿ ಶಾಲೋ ಫ್ರೈ ಮಾಡೋದು. ಬಿಸಿ ಬಿಸಿಯಾಗಿರುವಂತಹ ಮೆಂತ್ಯ ಸೊಪ್ಪಿನ ಹಬೆ ಕಡುಬು ತಯಾರಾಯಿತು. ಇದರ ಜೊತೆಗೆ ತಿನ್ನಲಿಕ್ಕೆ ಏನು ಸಹ ಬೇಕಾಗೋದಿಲ್ಲ. ಬೇಕಿದ್ದರೆ ನೀವು ಮಕ್ಕಳಿಗೆ ಬೇಕಾದರೆ ಟೊಮ್ಯಾಟೊ ಕೆಚಪ್ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ನೀವು ಸಹ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.